ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇಷ್ಟು ದಿನ ಮಾಮೂಲಿ ಮೊಬೈಲಲ್ಲಿ ಮತ್ತು ನಂದೊಂದು ಟ್ಯಾಬ್ ಇತ್ತು, ಅದರಲ್ಲಿ ವೀಡಿಯೋ ಮಾಡ್ತಾಯಿದ್ದೆ. ಈಗ ಹೊಸದಾಗಿ ಒಂದು GoPro 12 ಇದನ್ನು ಅಮೆಜಾನ್ನಲ್ಲಿ ಬುಕ್ ಮಾಡಿದೆ, ಈಗ ಬಂದಿದೆ. ಅದನ್ನು ಅನ್ಬಾಕ್ಸ್ ಮಾಡ್ತೀನಿ ಬನ್ನಿ. ಬಂಡಲ್ ಪ್ಯಾಕ್ ಇದು, GoPro 12 bundle pack. ಇದು ಒಳಗಡೆ ಏನೇನಿದೆ, ಹೇಗಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಬನ್ನಿ. GoPro 12
ಸುಮ್ಮನೆ.
ಸೈಡಲ್ಲಿ ಇಡೋಣ. ಈಗ GoPro 12 ನೋಡಿ, ಬಾಕ್ಸ್ ಓಪನ್ ಮಾಡಿದೆ, ಅದರಲ್ಲಿ ಒಂದು ಪೌಚ್ ಕೊಟ್ಟಿದ್ದಾರೆ. ಬನ್ನಿ, ಒಳಗಡೆ ಏನೇನಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ಈಗ ಒಂದು ಹ್ಯಾಂಡ್ ಗ್ರಿಪ್ ಕೊಟ್ಟಿದ್ದಾರೆ, ಮತ್ತು ಒಂದು ಎಕ್ಸ್ಟ್ರಾಪ್ ಕೊಟ್ಟಿದ್ದಾರೆ. ಇದು ಹೀಗೆ ತಲೆ ಹಾಕೊಳ್ಳೋದಲ್ವಾ? ಹಾಂ, ಸರಿ ಅಲ್ವಾ? ಇದು ಮತ್ತು ಬಕಲ್ ಮೌಂಟ್ ಕೊಟ್ಟಿದ್ದಾರೆ. ಮತ್ತು ಈಗ ಎರಡು ಬ್ಯಾಟ್ರಿ ಕೊಟ್ಟಿದ್ದಾರೆ, ಎರಡು ಬ್ಯಾಟ್ರಿ ಇದೆ. ಇದು ಓಪನ್ ಮಾಡ್ತೀನಿ ಒಂದು ನಿಮಿಷ. ಎರಡು ಬ್ಯಾಟ್ರಿ ಇದೆ. ಈಗ ಫೈನಲ್ ಆಗಿ GoPro camera ಎಲ್ಲ ಇದೇ ನೋಡಿ, GoPro 12 camera. ಇದನ್ನೆಲ್ಲ ಓಪನ್ ಮಾಡ್ತೀನಿ ಒಂದು ನಿಮಿಷ. ಹಾಗೆ ಇನ್ನೇನಿದೆ ನೋಡ್ಬಿಡವ. ಇದು USB cable ಇದೆ ಒಂದು, ಅದೇ ಚಾರ್ಜ್ ಮಾಡ್ಕೊಳ್ಳೋಕ್ಕೆ. ಮತ್ತು ಎರಡು ತಂಬ್ ಸ್ಕ್ರೂ ಕೊಟ್ಟಿದ್ದಾರೆ. ಈಗ ಕ್ಯಾಮ್ರಾ ಓಪನ್ ಮಾಡ್ತೀನಿ.
Gopro 12. ಇದಿಷ್ಟು Gopro 12 bundle pack. ಸ್ನೇಹಿತರೆ, ಈಗ ನೋಡಿ, ಇದಿಷ್ಟು ಬಂಡಲ್ ಪ್ಯಾಕ್ದು ಏನೇನಿದೆ ಅನ್ನೋದೆಲ್ಲ ತೋರಿಸಿದ್ದೀನಿ. ಈಗ ನೆಕ್ಸ್ಟು ಗೋಪ್ರೋದು ಒಂದು ಕ್ಲಿಪ್ ಹಾಕ್ತೀನಿ. ಮುಂಚೆ ನಾನು ಯಾವ ವೀಡಿಯೋಗಳನ್ನ ಯಾವುದ್ರಲ್ಲಿ ಮಾಡ್ತಾಯಿದ್ದೆ, ಫೋನಲ್ಲಿ, ಆಮೇಲೆ ನನ್ನ ಟ್ಯಾಬ್ ಇತ್ತು ಅದ್ರಲ್ಲಿ ಮಾಡ್ತಿದ್ದೆ. ಅದನ್ನು ಗೋಪ್ರೋದಲ್ಲಿ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನೀಗ Gopro 12 ಕ್ಯಾಮ್ರಾದಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ಮುಂಚೆ ಯಾವುದ್ರಲ್ಲಿ ವೀಡಿಯೋ ಮಾಡ್ತಿದ್ದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ ಅಂತ ಹೇಳಿದೆ. ನೋಡಿ, ಇದೊಂದು ಫೋನ್ ಇದೆ. ಈ ಫೋನ್ನಲ್ಲೇ ನಾನು ವೀಡಿಯೋ ಮಾಡ್ತಿದ್ದೆ. ಮತ್ತು ಈ ಫೋನು ಮತ್ತು ಟ್ಯಾಬ್ ಇವೆರಡರಲ್ಲೇ ನಾನು ಹಿಂದೆ ಹಾಕಿರೋ ಕಂಟೆಂಟ್ ಎಲ್ಲ ಈ ಫೋನು ಮತ್ತು ಟ್ಯಾಬಲ್ಲೇ ಮಾಡಿರೋ ವೀಡಿಯೋಗಳು. ಈಗ ನಾನು ವಿಡಿಯೋ ಕ್ವಾಲಿಟಿ ಇನ್ನೂ ಚೆನ್ನಾಗಿ ಬರಬೇಕು, ನಾವು ಹಾಕೋ ವಿಡಿಯೋ ಎಲ್ಲ ಚೆನ್ನಾಗಿ ಬರಬೇಕು, ನಿಮಗೂ ನೋಡೋಕ್ಕೆ ವಿಡಿಯೋ ಕ್ವಾಲಿಟಿ ಚೆನ್ನಾಗಿದ್ದರೆ ನಿಮಗೂ ನೋಡೋಕ್ಕೆ ಖುಷಿಯಾಗುತ್ತೆ. ಇದರಿಂದ ನಾನು ಇಷ್ಟು ದಿನದ ಮೇಲೆ ತುಂಬ ಶ್ರಮಪಟ್ಟು ಈಗ ಇದೊಂದು ಕ್ಯಾಮ್ರಾನ ತೊಗೊಂಡಿದ್ದೀನಿ. ಇನ್ನು ಮುಂದೆ ಎಲ್ಲ ವೀಡಿಯೋಗಳನ್ನ ಈ ಕ್ಯಾಮ್ರಾದಲ್ಲಿ, ಈ ಗೋಪ್ರೋ ಕ್ಯಾಮ್ರಾದಲ್ಲಿ ಮಾಡಿ ಹಾಕ್ತೀನಿ. ಇದು ಹೇಗಿದೆ ಏನು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಎಲ್ಲ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ನಾವು ಹಾಕುವಂಥ ವೀಡಿಯೋಗಳನ್ನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.